ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾನು ಗ್ರಹಗಳ ಪೆರೇಡ್ ಇದನ್ನು ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಸ್ಟಾರ್ ಟ್ರ್ಯಾಕರ್ ಅಂತ ಅಂದ್ಬಿಟ್ಟು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ ನಂತರ ಇದಕ್ಕೆ ಸೌಂಡು ಕೂಡ ಇದೆ. ನೀವು ಎನೇಬಲ್ ಮಾಡ್ಬೋದು ಅಥವಾ ಡಿಸೇಬಲ್ ಮಾಡ್ಬೋದು. ಸೊ ನಿಮ್ಮ ಮೊಬೈಲನ್ನು ನೀವು ಪಶ್ಚಿಮ ದಿಕ್ಕಿಗೆ, ವೆಸ್ಟ್ ಕಡೆಗೆ ಹಿಡಿದಾಗ ನೋಡಿ, ಆಟೋ ಝೂಮು ಕೂಡ ಇದೆ. ನಿಮಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದೇ ಏನು ಪ್ಲ್ಯಾನೆಟರಿ ಪೊಸಿಷನಲ್ಲಿ ಇರ್ತಕ್ಕಂಥ ಈಗ ನೀವು ಶನಿ ಗ್ರಹವನ್ನು ನೋಡ್ತಾ ಇದ್ದೀರಾ. ಹಾಗೆಯೇ ಅದರ ನಂತರ ವೀನಸ್ ಇದೆ, ನೀವು ನೋಡಿ. ಹಾಗೆಯೇ ಬರಿಗಣ್ಣಿಂದನೂ ಸಹ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನೆಪ್ಚೂನ್ ಇದೆ. ಅದೇ ಪ್ಲ್ಯಾನೆಟರಿ ಪೊಸಿಷನಲ್ಲಿ ಒಂದೇ ಸರಳ ರೇಖೆಯಲ್ಲಿರ್ತಕ್ಕಂಥ ನೋಡಿ ಒಂದು ಯುರೇನಸ್ ಕಾಣಿಸ್ತಾ ಇದೆ ನಿಮಗೆ. ನಂತರ ನೋಡಿದ್ರೆ ನಿಮಗೆ ನಿಮ್ಮ ಒಂದು ಸ್ವಲ್ಪ ನೀವು ಮೇಲ್ಗಡೆ ಭಾಗದಲ್ಲಿ ನೀವು ನೋಡಿದ್ರೆ ಜೂಪಿಟರ್ ಸ್ಕ್ಯಾನ್ ಆಗ್ತಾ ಇದೆ ನೋಡಿ. ತುಂಬ ಗುರುಗ್ರಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಂತರ ಹಾಗೆಯೇ ನೋಡಿದ್ರೆ ಇಲ್ಲಿ ನೋಡಿ, ಕಿತ್ತಳೆ ಬಣ್ಣದಲ್ಲಿ, ಕೆಂಪು ಬಣ್ಣದಲ್ಲಿ ಕಾಣಿಸ್ತಾ ಇದೆ ನೋಡಿ, ಮಂಗಳ ಗ್ರಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಜನವರಿ 21ರಿಂದ ಫೆಬ್ರವರಿ 2ರ ತನಕ ನೀವು ನೋಡ್ಬೋದು. ಈ ದಿನ 25ನೇ ತಾರೀಕು ಈ ದಿನ ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದೆ. ಈ ಒಂದು ಆ್ಯಪ್ ತುಂಬ ಅನುಕೂಲ, ಒಂದು ಯೂಸ್ಫುಲ್ ಆಗ್ತಾ ಇದೆ ನೋಡಿ. ನಾವು ಆಕಾಶ ಕಾಯಗಳನ್ನು ನೋಡಬೇಕಾದಾಗ ಈ ರೀತಿ ಅದರ ನೇರಕ್ಕೆ ಹಿಡಿದ್ಬಿಟ್ಟು ಅದೇ ಕೂಡ ಆ ಆಟೋಝೂಮ್ ಕೂಡ ಆಗುತ್ತೆ, ಅದನ್ನು ನೋಡ್ಬೋದು ನಾವು. ಸೊ ಹಾಗೆ ನೀವು ಯಾವುದ ಆಕಾಶ ಕಾಯದ ಕಡೆಗೆ ಹಿಡಿದ್ರೂ ಕೂಡ ಅದನ್ನು ಸ್ಕ್ಯಾನ್ ಮಾಡಿ ಅದರ ಹೆಸರನ್ನು ಕೂಡ ತೋರಿಸ್ತಾ ಇದೆ. ಶನಿಗ್ರಹ ನೋಡ್ತಾ ಇದ್ದರೆ ಅದರ ರಿಂಗು ಕೂಡ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಮತ್ತು ವೀನಸ್ ಶುಕ್ರ ಗ್ರಹ ಇದೆ ನೋಡಿ, ಇಲ್ಲಿ ಹೇಗಿದೆ ನೋಡಿ. ಮತ್ತು ನೀವು ಬೇರೆ ಬೇರೆ ಆಕಾಶಕಾಯಗಳು ಕೂಡ ಒಂದು ಸ್ವಲ್ಪ ಮೋಡ ಇರೋದ್ರಿಂದ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಸ್ನೇಹಿತರೆ, ಇದನ್ನು ಈ ಕೂಡಲೇ ಡೌನ್ಲೋಡ್ ಮಾಡಿಕೊಂಡು ಮತ್ತು ಸಣ್ಣ ಪೊಸಿಷನ್ನು ಕೂಡ ನೋಡ್ತಾ ಇದ್ದೀವಿ. ಮತ್ತು ಬುಧ ಗ್ರಹ ಕಾಣಿಸ್ತಾ ಇದೆ ನೋಡಿ, ಬುಧ ಗ್ರಹ, ಪ್ಲೂಟೋ ಇದೆ ನೋಡಿ. ಹಾಗೆ ಇದು ತುಂಬ ಅನುಕೂಲಕರವಾಗಿರ್ತಕ್ಕಂಥ ಒಂದು ಯೂಸ್ಫುಲ್ ಆಗುವಂಥ ಒಂದು ಆ್ಯಪ್ ಇದು. ಡೌನ್ಲೋಡ್ ಮಾಡ್ಕೊಳ್ಳಿ, ಸ್ಟಾರ್ ಟ್ರ್ಯಾಕರ್ ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಾ ನೋಡಿ, ಒಂದೇ ಸರಳ ರೇಖೆಯಲ್ಲಿ ಬರ್ತಾ ಇರ್ತಕ್ಕಂಥ ಗ್ರಹಗಳನ್ನು ನೀವು ನೋಡ್ತಾ ಇದ್ದೀರಾ. ಮತ್ತೊಮ್ಮೆ ನೋಡಿ ನೋಡಿ, ಮರ್ಕ್ಯೂರಿ ಅಂದರೆ ಬುಧ ಗ್ರಹ, ಮತ್ತು ಪ್ಲೂಟೋ ಇದೆ, ಮತ್ತು ಸನ್ ಸೂರ್ಯ ಇದೆ. ಬಟ್ ಸೂರ್ಯ ಬೇರೆ ಅಂದರೆ ನಮಗೆ ಇವಾಗ ಗೋಚರಿಸ್ತಾ ಇಲ್ಲ, ಬಟ್ ಪೊಸಿಷನ್ ತೋರಿಸ್ತಾ ಇದೆ. ನಂತರ ಶನಿ ಗ್ರಹ ಇದೆ, ರಿಂಗು ಕೂಡ ನೋಡ್ತಾ ಇದ್ದೀವಿ. ಶುಕ್ರ ಗ್ರಹ, ನೆಪ್ಚೂನ್ ಇದೆ, ಯುರೇನಸ್ ಇದೆ, ಜೂಪಿಟರ್ ಇದೆ. ಜೂಪಿಟರು ಮತ್ತು ಈಗ ಸದ್ಯದಲ್ಲಿ ಮಂಗಳ ಮತ್ತು ಶನಿ ತುಂಬ ನಾವು ಬರಿಗಣ್ಣಿಂದ ನೋಡ್ಬೋದು. ನೋಡಿ ಸ್ನೇಹಿತರೆ, ಇದನ್ನು ಫೆಬ್ರವರಿ 2 ತನಕನೂ ಕೂಡ ನೀವು ನೋಡ್ಬೋದು. ಓಕೆ, ಈ ಒಂದು ಆ್ಯಪ್ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ. ಈ ಒಂದು ವಿಡಿಯೋದ ಸಹಾಯದಿಂದ ನೀವು ಕೂಡ ಈ ಒಂದು ವೀಕ್ಷಣೆ ಮಾಡಿದ ನಂತರ ನೀವು ಕೂಡ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ಈ ಆ್ಯಪನ್ನು, ಸ್ಟಾರ್ ಟ್ರ್ಯಾಕರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಕೂಡ ಆಕಾಶ ಕಾಯಗಳನ್ನು ವೀಕ್ಷಣೆ ಮಾಡಿ. Thank you, ಧನ್ಯವಾದಗಳು.